ಕಾಮೆಂಟ್ಸ್ ಹಾಕಿದ್ದೇನೆ ಅಂತ ನೀವು ಅನ್ಕೋಬಹುದು ನನ್ಗೆ ಎಷ್ಟು ಜನ ಹೆಣ್ಮಕ್ಳು ಆ ಸಪೋರ್ಟ್ ಮಾಡಿ ನನಗೆ ಮೆಸೇಜಸ್ ಕಳಿಸಿದ್ದಾರೆ ಅನ್ನೋದ್ರೆ ನಾನು ಹೇಳಬಲ್ಲೆ ನಾನು ಆಕ್ಚುಲಿ ಇನ್ ಇನ್ ಒನ್ ಟೂ ಡೇಸ್ ಅಲ್ಲಿ ನಾನು ಎಲ್ಲ ಕೊಲೆಟ್ ಮಾಡಿ ನಾನು ಬೇಕಾದ್ರೆ ಹಾಕ್ತೀನಿ ಇಂಡಸ್ಟ್ರಿನಲ್ಲೂ ಇಂಡಸ್ಟ್ರಿನಲ್ಲೂ ಕೂಡ ನನಗೆ ತುಂಬಾ ಜನ ಮೆಸೇಜ್ ಮಾಡಿದರೆ ಡಿ ಎಂ ಮಾಡಿದ್ದಾರೆ ಬಟ್ ಅವ್ರಿಗೆ ಸಂಕೋಚ ಡೈರೆಕ್ಟ್ ಆಗಿ ಹೇಳಕ್ಕೆ ಯಾಕಂದ್ರೆ ಅವ್ರಿಗೆ ಭಯ ಎಸ್ಪೆಷಲಿ ಹೆಣ್ಮಕ್ಳಿಗೆ ಏನ್ ಗೊತ್ತಾ ನಮ್ಗೆ ಸೆಲ್ಫ್ ರೆಸ್ಪೆಕ್ಟ್ ಮತ್ತೆ ನಮ್ ಕ್ರೆಡಿಬಿಲಿಟಿ ತುಂಬಾನೇ ಮುಖ್ಯ ಸೊ ಫಸ್ಟ್ ಏನು ಮಾಡ್ತಾರೆ ಹೆಣ್ಮಕ್ಳಿಗೆ ಅವ್ರನ್ನ ಇದು ಮಾಡಬೇಕಂದ್ರೆ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ತಾರೆ ಸೊ ಹೆಣ್ಮಕ್ಳು ಪಾಪ ತುಂಬ ಹೆದರ್ಕೋತಾರೆ ಕಂಪ್ಲೇಂಟ್ ಕೊಡಲ್ಲ ಸುಮ್ಮನೆ ಆಗ್ಬಿಡ್ತಾರೆ ಬಟ್ ಅವ್ರಿಗೆ ಅದೇ ಬೇಕಾಗಿರೋದು ಬಟ್ ನಾವು ಸುಮ್ಮನೆ ಆಗಲ್ಲ ನಾವು ಆ್ಯಕ್ಚುಲಿ ಧ್ವನಿ ಎತ್ತಬೇಕು ಇದ್ರ ಬಗ್ಗೆ ನಾವು ಮಾತಾಡ್ಲೇಬೇಕು ಇಲ್ಲಾಂದ್ರೆ ಆಯ್ತು ಫೈನ್ ಇವತ್ತು ಹೋಗ್ತೀನಿ ಅಟ್ಲೀಸ್ಟ್ ನಾನು ಒಂದು ವಿಷಯದ್ರಲ್ಲಾದ್ರೂ ನಾನು ಏನಾದರೂ ಒಂದು ಹೋರಾಟ ಮಾಡಿದೀನ ಒಬ್ರಿಗೆ ಇದು ಮಾಡಿದೀನ ಅದು ನನಗೆ ಐ ಫೀಲ್ ಇಸ್ ಇಂಪಾರ್ಟೆಂಟ್ ರಮ್ಯಾ ಪರ್ಟಿಕ್ಯುಲರ್ ಆಗಿ ಈ ಬೆಳವಣಿಗೆ ಆದಾಗಿಂದ ಬೆಳಗಿಂದ ಒಂದು ಕಡೆ ವಿಜಯಲಕ್ಷ್ಮಿ ಮೇಡಮ್ ಕೂಡ ಒಂದು ಟ್ವೀಟ್ ಮಾಡಿದ್ದಾರೆ ಅದನ್ನು ಕೂಡ ನೀವು ಗಮನಿಸಿರ್ತೀರ ಅನ್ಕೋತೀವಿ ಅವರು ಒಂಥರ ಅಂದ್ರೆ ಮಾತಾಡಿದ್ದಾರೆ ಮೌನ ಮುಖ್ಯ ಮೂರ್ಖರ ಮಾತು ವಿಜಯಲಕ್ಷ್ಮಿ ಅವರು ಆಕ್ಚುಲಿ ಐ ಡೋಂಟ್ ಥಿಂಕ್ ಅವರಿಬ್ರು ನನ್ ಬಗ್ಗೆ ಹೇಳಿದ್ದಾರೆ ಅಂತ ನನ್ಗೆ ಅನ್ಸಲ್ಲ ಬಿಕಾಸ್ ವಿಜಿ ಐ ಡೋಂಟ್ ಥಿಂಕ್ ಅವ್ರು ಏನಾದ್ರೂ ಆತರ ಹಾಕಿದ್ರೆ ಶಿ ಮಸ್ ಬಿ ಅಂಡರ್ ಪ್ರೆಷರ್ ಆರ್ ಸಮಿಂಗ್ ಬಿಕಾಸ್ ಅವರು ಯಾವತ್ತು ಆತರ ಐ ಡೋಂಟ್ ಥಿಂಕ್ ವಿ ಹ್ಯಾವ್ ದ್ಯಾಟ್ ರಿಲೇಷನ್ಶಿಪ್ ರಕ್ಷಿತನು ಕೂಡ ಐ ಡೋಂಟ್ ಥಿಂಕ್ ನನ್ಗೆ ಯಾರು ಕಳ್ಸಿದ್ರು ಅವ್ರು ಹಾಕಿದ್ರು ಐ ಡೋಂಟ್ ಥಿಂಕ್ ಇಟ್ ಇಸ್ ಪರ್ಟೇನಿಂಗ್ ಟು ಮೀ ಐ ಥಿಂಕ್ ಇನ್ಫ್ಯಾಕ್ಟ್ ಅವ್ರು ಸೆಕೆಂಡ್ ಪೋಸ್ಟ್ ಏನೋ ಹಾಕಿದ್ರು ವಾಟ್ ಐ ವಾಂಟ್ ಟು ಸಿ ಗೋ ವೈರಿಲ್ ಇಸ್ ಬೇಸಿಕ್ ಹ್ಯೂಮನ್ ಡೀಸೆನ್ಸಿ ಅಲ್ವಾ ಸೊ ಐ ಥಿಂಕ್ ಇಟ್ಸ್ ಅಗೇನ್ಸ್ ದ ರೋಲ್ಸ್ ಹು ಆರ್ ಸಿಂಗ್ ಆಲ್ ದೋಸ್ ಬ್ಯಾಡ್ ಥಿಂಗ್ಸ್ ಅಂದ್ರೆ ಕನಿಷ್ಠ ಸಭ್ಯತೆ ಇರಬೇಕಿತ್ತು ಅನ್ನೋಂತ ರೀತಿಯಲ್ಲಿ ಮಾತನಾಡಿದ ಹೇಗೆ ಕನ್ಸಿಡರ್ ಮಾಡ್ತೀರಾ ಮೇಡಮ್ ಸಿ ನೋಡಿ ಅವ್ರಿಗೆ ಅವ್ರಿಗೆ ಬಿಟ್ಟಿರೋದು ಐ ಡೋಂಟ್ ನೋ ವಾಟ್ ಹಿ ಹ್ಯಾಸ್ ಇನ್ ಮೈಂಡ್ ಬಟ್ ನನಗನ್ಸಿರೋದು ನಾನು ಮಾಡ್ತಾ ಇದ್ದೀನಿ ಐ ಥಿಂಕ್ ದಿಸ್ ಇಸ್ ನ್ಯಾಯಪರ ಮತ್ತೆ ನಮ್ಮ ಹಕ್ಕು ಪರ ಸೊ ಹಾಗಾಗಿ ನಾನು ಆಕ್ಚುಲಿ ಹೆಣ್ಮಕ್ಳು ಹೆಸರೆಲ್ಲ ಅನ್ಸುತ್ತೆ ನನ್ಗೆ ಇವ್ರ ಹುಡುಗರು ಏನ್ ಮಾಡ್ತಾ ಇದ್ರೆ ಗೊತ್ತಾ ಅವ್ರು ಬೇಕಂತ ಹುಡ್ಗಿರ್ ಹೆಸರು ಯೂಸ್ ಮಾಡ್ತಾ ಇದ್ರೆ ಹುಡ್ಗಿರ್ ಫೋಟೋ ಯೂಸ್ ಮಾಡ್ತಾ ಇದ್ರೆ ನನ್ಗ ಅನ್ಸಲ್ಲ ಈ ತರ ಯಾವ ಬಾಯಲ್ಲೂ ಹೆಣ್ಮಕ್ಳು ಬಾಯಲ್ಲಂತೂ ಈ ತರ ಪದಗಳು ಬರೋಕ್ ಸಾಧ್ಯನೇ ಇಲ್ಲ ಐ ಡೆಫಿನೆಟ್ಲಿ ಫೀಲ್ ದ್ಯಾಟ್ ಇವ್ರು ಯಾರೋ ಒಬ್ಬರು ಕೂತ್ಕೊಂಡು ಒಂದು ನೂರು ಅಕೌಂಟ್ ಮಾಡಿದ್ದಾರೆ ಯಾವುದಕ್ಕೂ ಮುಖಾನೂ ಇಲ್ಲ ಹೆಸರು ಇಲ್ಲ ಏನೇನೋ ಯೂಸರ್ ನೀವು ಯೂಸ್ ಮಾಡ್ತಾ ಇದ್ದಾರೆ ಎಸ್ಪೆಷಲಿ ಹೆಣ್ಮಕ್ಳದು ಫೋಟೋಸ್ ಮಿಸ್ ಯೂಸ್ ಮಾಡ್ತಾ ಇದ್ದಾರೆ ಇನ್ಫ್ಯಾಕ್ಟ್ ನನಗೆ ಒಬ್ರು ಟ್ರೋಲ್ ಮಾಡಿರೋರು ಸಿಸ್ಟರ್ ನನಗ್ ಮೆಸೇಜ್ ಮಾಡಿದ್ರು ಮ್ಯಾಮ್ ನಾನು ಕ್ಷಮಿಸಿ ಪ್ಲೀಸ್ ಗೊತ್ತಿಲ್ಲ ನಮ್ಮ ಅಣ್ಣ ಹಿಂಗ್ ಮಾಡ್ಬಿಟ್ಟಿದ್ದಾರೆ ಅಂತ ಅವ್ರು ಮೆಸೇಜ್ ಮಾಡಿದ್ರು ಅದು ಕೂಡ ನಾನು ಕಂಪ್ಲೇಂಟ್ ಅಲ್ಲಿ ಹಾಕ್ತಿದ್ದೀನಿ ಅದು ಕೂಡ ನಿಮ್ಗೆ ಸಿಗ್ಬೋದೇನೋ ನೀವು ನೋಡಿ ಅಬೌಟ್ ಫಾರ್ಟಿ ತ್ರೀ ಜಾಸ್ತಿನೇ ಇತ್ತು ಬಟ್ ಐ ಜಸ್ಟ್ ಫಾರ್ಟಿ ತ್ರೀ ಅಂತ ಪರ್ಟಿಕ್ಯುಲರ್ ಅಕೌಂಟ್ಸ್ ಯಾವ್ದು ಜಾಸ್ತಿ ಕೆಟ್ಟದಾಗಿತ್ತು ಥ್ರೆಟ್ನಿಂಗ್ ಆಗಿತ್ತು ಅದನ್ನ ಮಾತ್ರ ನಾನು ಹಾಕಿದ್ದೀನಿ ಮಿಕ್ಕಿದ್ದೆಲ್ಲ ಐ ಹ್ಯಾವ್ ಜಸ್ಟ್ ಇಟ್ ಹೌದು ಹಾಕಿದ್ದಾರೆ ರೇಪ್ ಥ್ರೆಟ್ ರೇಣುಕಾ ಸ್ವಾಮಿ ಬದಲು ನಿಮನ್ ಮರ್ಡರ್ ಮಾಡಬೇಕಾಗಿತ್ತು ಅಂತ ಹಾಕಿದ್ರು ಮತ್ತೆ ಬೇರೆ ಐ ಕಾಂಟ್ ರಿಪೀಟೆಡ್ ಏನಂದ್ರೆ ನನ್ಗೆ ಆಕ್ಚುಲಿ ಇಷ್ಟು ಕೆಟ್ಟ ವರ್ಡ್ಸ್ ನನ್ ಲೈಫ್ ನಂಗೆ ಗೊತ್ತಿರ್ಲಿಲ್ಲ ಅಂಡ್ ಇವತ್ತು ಆ ಮೀನಿಂಗು ನನ್ಗೆ ಗೊತ್ತಿಲ್ಲ ಬಟ್ ಐ ನೋ ಇಟ್ಸ್ ಬ್ಯಾಡ್ ವರ್ಡ್ಸ್ ಅಂತ ಸೊ ಅದು ನಿಮ್ಗೆ ಸಿಗತ್ತೆ ಕಾಪಿ ಸೊ ನೀವೇ ನೋಡಿ ಬಾಸ್ ಫ್ಯಾನ್ಸ್ ಅನ್ಸುತ್ತೆ ರೇಣುಕಾ ಸ್ವಾಮಿ ಮಾಡಿ ತಪ್ಪಂತ ಮತ್ತೆ ನೀವ್ ಮಾಡ್ತಿರೋದು ಸೇಮ್ ಟು ಸೇಮ್ ಅಲ್ವಾ ಅದು ತಪ್ಪಂತ ಇವ್ರಿಗೆ ಅನ್ಸಲ್ವಾ ಐ ಆಮ್ ಶಾಕ್ ಅಂದ್ರೆ ಪವಿತ್ರ ಗೌಡ ಕಲ್ಸಿದ್ ಮಾತ್ರ ನಿಮ್ಗೆ ರೋಷ ಬಂತು ಕೋಪ ಬಂತು ಅದೇ ಬೇರೆ ಹೆಣ್ಮಕ್ಳಿಗೆ ಅಲ್ಲ ನೀನ್ ಯೋಚನೆ ಮಾಡಿ ನನ್ಗೆ ಈ ತರ ಕಳ್ಸ್ತಾರೆ ಅಂದ್ರೆ ಐ ಆಮ್ ಜಸ್ಟ್ ವಂಡರಿಂಗ್ ಸೋಷಿಯಲ್ ಮೀಡಿಯಾ ಎಷ್ಟೋ ಜನ ಆಕ್ಚುಲಿ ಹುಡ್ಗಿರ್ ನಾನ್ ನೋಡಿದ್ದೀನಿ ಅವ್ರಿಗೆ ಟ್ರೋಲ್ ಮಾಡೋರೆಲ್ಲ ಅವ್ರ ವಿಡಿಯೋ ಮಾಡಿ ಹಾಕಿದ್ದಾರೆ ನಿಮ್ ಸಹ ಕಲಾವಿದ ನಿಮ್ ಹಿಂದೆ ಕೂಡ ಅವ್ರ ಜೊತೆ ಆಕ್ಟ್ ಮಾಡಿದ್ರ ನೀವೇನಾದ್ರೂ ಬಂತು ಆ ವಿಚಾರವಾಗಿ ಈ ತರ ಆಗಿರೋದು ಮೆಸೇಜ್ ಹಾಕಿ ಅಥವಾ ಇಲ್ಲಪ್ಪ ನಾನ್ ಯಾವತ್ತು ಇಂಡಸ್ಟ್ರಿದ ಕೆಲಸ ಅಷ್ಟೇ ಬಿಟ್ಟು ನಾನು ಐ ಡೋಂಟ್ ಮಿಂಗಿಲ್ ಮಚ್ ಸೊ ಹಾಗಾಗಿ ಅವ್ರ ನಂಬರು ಇಲ್ಲ ನನ್ನ ಹತ್ರ ಆ್ಯಂಡ್ ಆಮ್ ನಾಟ್ ಇನ್ ಇಂಟು ಒಂದ್ ಮದ್ವೆ ಸಿಕ್ಕಿದಾಗ ಮಾತಾಡ್ಸಿದ್ರು ಬಟ್ ಇಟ್ ದಿಸ್ ಇಸ್ ಬಿಫೋರ್ ರೇಣುಕಾ ಸ್ವಾಮಿ ಅವಾಗ ಚೆನ್ನಾಗೇ ಮಾತಾಡ್ಸಿದ್ರು ನಾನು ಚೆನ್ನಾಗಿ ಮಾತಾಡ್ತಾ ಬಂದಿದೆ ದರ್ಶನ್ ಒಂದು ವಿಡಿಯೋ ಮಾಡಿ ಬಿಡ್ಬೋದಿತ್ತಲ್ಲ ಮೇಡಮ್ ರೀತಿಯಾಗಿ ಮಾಡಬಾರ್ದು ಫ್ಯಾನ್ಸ್ ಈ ತರ ಮಾಡಬಾರ್ದು ಅಂತ ಒಂದು ವಿಡಿಯೋ ಮಾಡ್ಬಿಡಿತ್ತು ಜವಾಬ್ದಾರಿ ಇಲ್ವಾ ಹಂಡ್ರೆಡ್ ಪರ್ಸೆಂಟ್ ಅವ್ರ ಜವಾಬ್ದಾರಿ ಇದೆ ಅವರು ಇದನ್ನ ಮುಂಚಿನೇ ಮಾಡ್ಬೇಕಾಗಿತ್ತು ಆಕ್ಚುಲಿ ಅವ್ರ ಮುಂಚೆನೆ ಮಾಡಿದ್ರೆ ರೇಣುಕಾ ಸ್ವಾಮಿ ಅವರು ಈ ತರ ಮೆಸೇಜ್ಗಳು ಕಳಿಸ್ತಾ ಇರು ಮೇ ಬಿಡ್ ನಾಟ್ ಹ್ಯಾವ್ ಸೆಂಟ್ ಆಲ್ಸೋ ಯಾರು ಗೊತ್ತು ಅಲ್ವಾ ಯಾಕಂದ್ರೆ ರೇಣುಕಾ ಸ್ವಾಮಿ ದರ್ಶನ್ ಫ್ಯಾನ್ ಅಲ್ವಾ ಅವ್ರ ಮುಂಚೆನೆ ನಾನು ಎರಡ್ ವರ್ಷ ಮುಂಚೆನೆ ಹೇಳಿದ್ದೆ ಈ ತರ ಆಗ್ತಾ ಇದೆ ಅಂತ ಅಟ್ಲೀಸ್ಟ್ ಅವಾಗ ಏನಾದ್ರು ಅವ್ರ ಕ್ರಮಕ್ಕೆ ತಗೊಂಡಿದ್ರೆ ಈ ತರ ಅವ್ರ ಫ್ಯಾನ್ಸ್ ಹೇಳಿದ್ರೆ ಮೇ ಬಿ ರೇಣುಕಾ ಸ್ವಾಮಿ ಇನ್ಸಿಡೆಂಟ್ ಆಗದೆ ಇರ್ಬೋದು ಸರ್ ಯಾವ ಶಿಕ್ಷೆ ಇಲ್ಲ ನಾ ಮರ್ಡರ್ ಅದನ್ನ ಅಥವಾ ಅವ್ರ ಮರ್ಡರ್ ಮಾಡಕ್ಕಾಗುತ್ತೆ ಇಟ್ಸ್ ನಾಟ್ ಲೈಕ್ ದಾಟ್ ರೈಟ್ ವಿ ಲಿವ್ ಇನ್ ಅ ಸಿವಿಲೈಸ್ ಸೊಸೈಟಿ ಒಂದ್ ಲಾ ಅಂತ ಇದೆ ಒಂದ್ ಪೊಲೀಸ್ ಅಂತ ಇದೆ ಒಂದ್ ಕಾನ್ಸ್ಟಿಟ್ಯೂಷನ್ ಅಂತ ಇದೆ ವಿ ಆಲ್ ಹ್ಯಾವ್ ಟು ಅಬೈಟ್ ಬೈ ಇಟ್ ಅಕಸ್ಮಾತ್ ಅದಾಗದೆ ಹೋದ್ರೆ ಜಸ್ಟ್ ಇಮ್ಯಾಜಿನ್ ಹ್ಯಾಪ್ ಇನ್ ಟು ಸೊಸೈಟಿ ವಿಚಾರದಲ್ಲೂ ಮಾಡಿದ್ರು ನಿಮ್ಮ ಏನು ಹಂಡ್ರೆಡ್ ಪರ್ಸೆಂಟ್ ಅವ್ರು ಹೇಳ್ಬೇಕಲ್ವಾ ಫ್ಯಾನ್ಸ್ಗೆ ದಿಸ್ ಇಸ್ ಸಿ ಕ್ರಿಟಿಸೈಸ್ ಮಾಡಿಪ್ಪ ನೀವ್ ಏನಾದ್ರೂ ಹೇಳ್ಕೋಬೇಕಂದ್ರೆ ಹೇಳ್ಕೊಳ್ಳಿ ದೇರ್ ಇಸ್ ದಟ್ ಫ್ಯಾನ್ ಬೋರ್ ಅದೆಲ್ಲ ನಡೆಯುತ್ತೆ ಬಟ್ ಈ ಮಟ್ಟಕ್ಕೆ ಈ ತರ ಐ ಹ್ಯಾವ್ ನೆವರ್ ಎಕ್ಸ್ಪೀರಿಯನ್ಸ್ಡ್ ಅಂಡ್ ದಿಸ್ ಇಸ್ ಹಾರಬಲ್ ಈ ತರ ಆಗ್ಲೇಬಾರ್ದು ಈ ತರ ನೋಡಿದ್ರೆ ನನ್ ಅನ್ಸುತ್ತೆ ರಿಫ್ಲೆಕ್ಷನ್ ಆಫ್ ಯೂತ್ ಅವ್ರ ಮೈಂಡ್ ಸೆಟ್ ಏನಿದೆ ಅವ್ರ ವಾತಾವರಣ ಏನು ಅವ್ರ ಲೈಫ್ ಏನು ನಮ್ ಸಮಾಜದಲ್ಲಿ ನಾವ್ ಇರೋದು ಯಾವ ತರ ಸಮಾಜ ಅಂತ ನನಗೆ ಹ್ಯಾವಿಂಗ್ ಟು ಥಿಂಕ್ ಅಬೌಟ್ ಇಟ್ತೀವಿ ಇಲ್ಲ ಸರ್ ಐ ಐ ಇಟ್ ಟು ದ ಕಮಿಷನರ್ ಸರ್ ಆ್ಯಂಡ್ ಐಮ್ ಶೋರ್ ದಟ್ he ವಿಲ್ ನಿಮ್ಮ ಫ್ರೆಂಡ್ ನೋಡಿಕ್ ಒಂದ್ ನಿಮಿಷ ಒಂದು ಎರಡ್ ವರ್ಷ ಹಿಂದೆ ಅನ್ಸಿದೆ ಕಂಪ್ಲೇಂಟ್ ಕೊಟ್ಟಿದ್ದೆ ಅಲ್ಲಿ ಅವ್ರ ಆಮೇಲೆ ನನಗೆ ಫೋನ್ ಮಾಡಿ ಹೇಳಿದ್ರು ಆ ಬೆಲ್ಗಾಮ ಬೀದಾರ್ ಯಾವ್ದು ಒಂದ್ ಊರಲ್ಲಿ ಒಂದ್ ಹುಡುಗ ಹೋಗಿ ಆ ಪಬ್ಲಿಕ್ ವೈಫೈ ಯೂಸ್ ಮಾಡ್ಕೊಂಡು ಒಂದು ಒಂದ್ ಸೆಂಟರ್ ಅಲ್ಲಿ ಕೂತ್ಕೊಂಡು ಮೆಸೇಜ್ ಮಾಡಿದ ಅಂತ ನನಗೆ ಆಮೇಲೆ ನನಗೆ ಗೊತ್ತಾಯ್ತು ಅವನಿಗಿನ್ನು ಚಿಕ್ಕ ವಯಸ್ಸು ನಾನು ಸರಿ ಆಯ್ತು ಮಾರ್ನಿಂಗ್ ಕೊಟ್ಬಿಟ್ಟು ಬಿಟ್ಬಿಡಿ ಅಂತ ಹೇಳಿದೆ ಯಾಕಂದ್ರೆ ಅವ್ರಿಗೆ ಬ್ರೈನ್ ವಾಶ್ ಆಗಿದೆ ಅವ್ರಿಗೇನು ಗೊತ್ತಿಲ್ಲ ಇನ್ನು ಅವ್ರ ಜೀವನ ಇನ್ನು ಎಷ್ಟೋ ಇದೆ ಅವ್ರ ಸಾಧಿಸ್ಬೇಕಾಗಿರೋದು ಸೊ ಚಿಕ್ಕ ಹುಡುಗ ಅಲ್ವಾ ಬಿಟ್ಬಿಡಿ ಅಂತ ನಾನು ಅಲ್ಲಿಗೆ ನಾನು ಮುಗಿಸ್ಬಿಟ್ಟೆ ಈ ಕೇಸಲ್ಲಿ ಫಸ್ಟ್ ನೋಡೋಣಪ್ಪ ಇವ್ರಿಗೆ ಏನಾದ್ರೂ ರಿಹ್ಯಾಬಿಲಿಟೇಷನ್ ಸೆಂಟರು ಅಥವಾ ಏನಾದ್ರು ಅದರ ಐ ಡೋಂಟ್ ಮೈಂಡ್ ಐ ಟ್ ಒಳ್ಳೇದಾಗುತ್ತೆ ಅಂದ್ರೆ ಯಾಕೆ ಮಾಡಬಾರ್ದು ಎಲ್ಲೋ ಈಗ ವಿನಯ್ ಇಲ್ಲ ಸಪೋರ್ಟ್ ಮಾಡಿದ್ರು ಡಿ ಎಂ ಮಾಡಿದ್ದಾರೆ ಬಟ್ ಓಪನ್ ಆಗಿ ಹೇಳಿರೋದು ಮತ್ತೆ ಇಂಡಸ್ಟ್ರಿಯಲ್ಲಿ ತುಂಬಾ ವರ್ಷಗಳಿಂದ ನೋಡ್ಕೊಂಡು ಬಂದ್ರು ದೊಡ್ಡ ಮಟ್ಟದಲ್ಲಿ ಇದಾಗ ಯಾಕೆ ಈ ತರ ಈ ತರ ಸಮಸ್ಯೆ ಆದಾಗ ಎಲ್ಲಾ ಸೆಲೆಬ್ರಿಟಿಗಳು ಯಾಕೆ ಒಂದಾಗಲ್ಲ ಒಂದು ಸಮಸ್ಯೆ ಆಗಬೇಕು ಆಗಬೇಕು ಅದು ಯಾಕೆ ಆಗಲ್ಲ ಅಂತ ನಾನು ಹೇಳಕ್ ಆಗಲ್ಲ ಬಟ್ ಐ ತಿಂಕ್ ದಟ್ ಅವರೆಲ್ಲ ಹೆಚ್ಚಿಕೊಂಡಿದ್ದಾರೋ ಏನೋ ಬಿಕಾಸ್ ಇದೆಲ್ಲ ಟಾರ್ಗೆಟ್ ಆಗತ್ತೆ ಈ ಫ್ಯಾನ್ ಬೋರ್ಸ್ ಆಗತ್ತೆ ಕೆಲವ್ರು ಅನ್ಕೊಂಡ್ಬಿಟ್ಟಿದ್ರೆ ಸೈಲೆನ್ಸ್ ಇಸ್ ಬೆಸ್ಟ್ ಅಂತ ಸುಮ್ನೆ ಬಟ್ ನೀವು ಸುಮ್ನಿದ್ದಕ್ಕೆ ಇದೆಲ್ಲ ಇಷ್ಟೆಲ್ಲ ನಡೀತಾ ಇದೆ ಇನ್ನೂ ಎಷ್ಟು ಮಟ್ಟಕ್ಕೆ ಹೋಗ್ಬೇಕು ಅನ್ಕೊಂಡಿದ್ದೀರಾ ನೀವೆಲ್ಲ ಿ ಮ್ಯಾಮ್ ನಾನ್ ಯಾಕಂದ್ರೆ ಇವ್ರಿಗೆ ಹೇಳು ಇಲ್ಲ ಕೇಳು ಇಲ್ಲ ಬಟ್ ಇವರೆಲ್ಲ ತಾನಾಗೆ ಬಂದು ಅವ್ರು ಸಪೋರ್ಟ್ ಮಾಡಿದ್ದಾರೆ ಸೊ ಐ ವೆರಿ ಹ್ಯಾಪಿ ಇವರು ಬಂದಿದ್ದಾರೆ ಸೊ ದೆರ್ ಆರ್ ಸೋ ಮೆನಿ ಜೆಮೆ ಮೆಸೇಜಿಂಗ್ ಮೀ ತುಂಬಾ ಜನ ನಂಗೆ ಮೆಸೇಜ್ ಮಾಡಿ ಸಪೋರ್ಟ್ ಮಾಡಿದ್ರು ಸೊ ಐ ವೆರಿ ಗ್ರೇಟ್ಫುಲ್ ಫಾರ್ ಇಟ್ ಬಟ್ ನನ್ಗೆ ಯಾರು ಸಪೋರ್ಟ್ ಇದ್ರೂ ಪರವಾಗಿಲ್ಲ ನಿಮ್ ಗೊತ್ತು ಎಲ್ರಿಗೂ ಐದು ಫೈಟ್ ಅಲ್ಲ